ನಮಸ್ಕಾರ, ನಾನು ಡಾಕ್ಟರ್ ಅರ್ಚನಾ ಪ್ರಕಾಶ್. ಇವತ್ತು ಒಂದು ಸ್ಪೆಷಲ್ ಜ್ಯೂಸ್ ತಗೊಂಬಂದಿದ್ದೀನಿ. ಏನದು? Rose apple juice. ಈ ರೋಸ್ ಆ್ಯಪಲಲ್ಲಿ rose apple it is very good for pregnant ladies, ಮತ್ತು ಡಯಾಬಿಟೀಸ್ ಕಂಟ್ರೋಲ್ ಮಾಡುತ್ತೆ, ಮತ್ತು ಕೊಲೆಸ್ಟ್ರಾಲ್ ರೆಡ್ಯೂಸ್ ಮಾಡುತ್ತೆ, heart it keeps the heart in a healthy condition. And ಇದು ರೆಗ್ಯುಲರ್ ಆಗಿ ಸಿಗೋದಿಲ್ಲ. It is a seasonal fruit. And this rose apple, it is rich in vitamins, minerals, ಮತ್ತು ಶುಗರ್ಸಲ್ಲಿ ಕಮ್ಮಿ. It is rich, ಇದು ವಾಟರ್ ಕಂಟೆಂಟೇ ಜಾಸ್ತಿ ಇದು. ಮತ್ತು ಇದರೊಳಗಡೆ ಒಂದು ಸೀಡ್ ಇರುತ್ತೆ. ಇದು and this is very good for pregnant ladies because it is having rich in vitamins and minerals. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ನೋಡಿ ಈ ಥರ. ಆ್ಯಂಡ್ ಸ್ಮಾಲ್ ಸೀಡ್ ಇರುತ್ತೆ, ಇದು ನಮಗೆ ಬೇಡ. ಇದು it has having certain ಕ್ಯಾನ್ಸರ್ಸ್ನ prevent ಮಾಡುತ್ತೆ. It is a treat, I mean it is having that property ಕ್ಯಾನ್ಸರ್ಗೆ, certain ಕ್ಯಾನ್ಸರ್ಸ್ಗೆ. ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿನೂ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಇದರಲ್ಲಿ, and rich content of water. And pregnant ಲೇಡೀಸ್ಗೆ ಇದು ತುಂಬ ಒಳ್ಳೆಯದು. ಆಮೇಲೆ ಇದರಲ್ಲಿ ಎರಡು ವೆರೈಟಿ ಬರುತ್ತೆ ನೋಡಿ. ಇದು ವೈಟು ಇದೆ, ಕ್ರೀಮಿಶ್. ನಾನು ಪಿಂಕಲ್ಲೇ ಮಾಡ್ತೀನಿ, ಇದನ್ನು ನಿಮ್ಗೆ ತೋರ್ಸಕ್ಕೆ ತೊಗೊಂಬಂದಿದ್ದೆ ಅಷ್ಟೇ. ವೈಟು ಸಿಗುತ್ತೆ, ಪಿಂಕು ಸಿಗುತ್ತೆ. ಪಿಂಕ್ ಸ್ವಲ್ಪ ಪಿಂಕಿಶ್ ಬರುತ್ತೆ, ಇದು ಕಲರ್ಲೆಸ್. ಆಮೇಲೆ ರಿನ್ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳಿದ್ನಲ್ಲ, the free radicals from the body, ಅಂದರೆ it keeps young in age ಇದು, because it is rich in antioxidants.
ಈ ರೋಸ್ ಆ್ಯಪಲಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ it is very useful for immunity. ನಮ್ಮ ಇಮ್ಯುನಿಟಿ ಬೂಸ್ಟರ್ ಇದು. It is having a good content of amount of vitamin A and vitamin C. So ಇದು and vitamin C deficiency usually it causes scurvy. So ಅಂದರೆ ಸ್ಕರ್ವಿ ಅಂದರೆ ಏನು? Skin diseases. So it is very good for those people also. ನಾನು ಆವಾಗಲೇ ಹೇಳಿದೆ, ಏನು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇದೆ ಆ್ಯಂಡ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ free radicals will move out and keeps you young ಅಂತ. So that it is having all this property. ಇದನ್ನ ಈಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಆಮೇಲೆ ಇನ್ನೊಂದು ಡೌಟ್ ಬರ್ಬೋದು, ನಾನು ಸ್ಕಿನ್ ತೆಗ್ದಿಲ್ಲ. ಸ್ಕಿನ್ನಲ್ಲಿ usually it is just like apple, ಇದನ್ನು ರೋಸ್ ಆ್ಯಪಲ್ ಅಲ್ವಾ? ಆಲ್ವೇಸ್ ಆ್ಯಪಲಲ್ಲಾಗಲಿ ಈ ರೋಸ್ ಆ್ಯಪಲಲ್ಲಿ skin, because it is red, it is having its own properties, benefits. So please don't remove the skin. ಈಗ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನ್ ಕೋಕೋನಟ್ ಶುಗರ್ ಹಾಕೊಳ್ತಾ ಇದ್ದೀನಿ. ನಾನು ಏನು ಕ್ಲೋ ಕೋಕೋನಟ್ ಶುಗರ್ ಅಥವಾ ಪಾಮ್ ಶುಗರೇ ತಗೊಳ್ಳೋದು ಅಂತಂದರೆ it is having low glycemic index. Anybody, even diabetic patient can drink this coconut sugar. Very low glycemic index. I think eighty nine to ninety percent ಕಮ್ಮಿ ಇದೆ ಗ್ಲೈಕೆಮಿಕ್ ಇಂಡೆಕ್ಸ್. ಇದು directly extracted from the coconut tree. So that's why it is called coconut sugar. This is very having low glycemic index. ಡಯಾಬಿಟೀಸ್ನವರು ಕುಡಿಬೋದು ಇದನ್ನ. ತ್ರೀ ಸ್ಪೂನ್ಸ್ ಹಾಕ್ತಾ ಇದ್ದೀನಿ. ಮತ್ತೆ ಲೆಮನ್ ಹಾಕೊಳ್ತಾ ಇದ್ದೀನಿ. Lemon also is rich in vitamin C. ಇದು ಏನು it blends with the taste ಅಂತ I am trying with lemon. ಈಗ ಸ್ವಲ್ಪ ವಾಟರ್ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದು ಮಿಕ್ಸಿ ಜಾರ್ ಹಾಕ್ಕೊಳ್ಳೋಣ. ಯೂಶಲಿ ಕೆಲವರು ಇದನ್ನ ಕುಡಿಬೇಕಾದ್ರೆ ಸ್ಟ್ರೈನ್ ಮಾಡಿ ಕುಡಿತಾರೆ, but I advise not to strain. ಇದರಲ್ಲಿ ಪಲ್ಪ್ ಇರೋದ್ರಿಂದ ಹೀಗೆ ಕುಡಿದ್ರೆ better. So we will transfer into serving bowl.
ಆಮೇಲೆ ಯೂಶಲಿ ನಾನು ಏನೇ ಜ್ಯೂಸ್ ಮಾಡಿದ್ರು I incorporate sabja seeds. ಏನಕ್ಕೆ ಅಂದರೆ it is highly rich in antioxidants. ಆಮೇಲೆ ನಾನು ಯಾವಾಗಲೂ ನಿಮ್ಗೆ ಹೇಳ್ತೀನಿ, ಖಾಲಿ ಹೊಟ್ಟೆಲಿ ಬಿಸಿ ನೀರಿಗೆ ಸಬ್ಜಾ ಸೀಡ್ಸ್ ಹಾಕೊಂಡು ಕುಡಿದ್ರೆ it controls sugar level, it controls diabetes ಏನ ಶುಗರ್ ಲೆವೆಲ್, ಆಮೇಲೆ ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಆಗುತ್ತೆ. ಆ್ಯಂಡ್ ವೆಯ್ಟ್ ಲಾಸ್ ಪ್ರೋಗ್ರಾಮ್ ಅವ್ರಿಗೆ ಇದು ತುಂಬ ಒಳ್ಳೆಯದು. ಆ್ಯಂಡ್ ಅಸಿಡಿಟಿ ಪ್ರಾಬ್ಲಮ್ ಇರೋರಿಗೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ ಇದು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಒನ್ ಸ್ಪೂನ್ ಸಬ್ಜಾ ಸೀಡ್ಸ್ ಇಮಿಡಿಯೇಟ್ಲಿ ಅದು ಸೋಕಾಗಿದ ತಕ್ಷಣ it bubbles, ದಪ್ಪ ಆಗುತ್ತೆ ನೋಡಿ. ಸೊ ಆ ಥರ you can directly drink in one glass of water in em empty stomach every day. So ನಾನು ಜ್ಯೂಸ್ ಮಾಡುವಾಗ usually I put this to all the juices which I make to make more healthier. ಇದನ್ನು ಹಾಕೊಳ್ತಾ ಇದ್ದೀನಿ, ಇದೆಲ್ಲ ಹಾಕೊಳ್ತಾ ಇದ್ದೀನಿ ನಾನು. ಇದು ರೆಡಿ ಆಗಿದೆ. ನಾನು ಇದಕ್ಕೆ ಆಪ್ಷನಲ್ ಸಾಲ್ಟ್ ಹಾಕೊಬೋದು ಬೇಕಾದವರು, ಬಟ್ ನಾನು ಯಾ ಏನಕ್ಕೆ ಹಾಕಿಲ್ಲ ಅಂದರೆ ಕೊಲೆಸ್ಟ್ರಾಲ್ ಇರೋರಿಗೆ ಕುಡಿಯೋಕ್ಕಾಗಲ್ಲ ಅಂತ, ಹಾರ್ಟ್ ಪೇಷಂಟ್ಸ್ ಇರೋರು ಕುಡಿಯೋಕ್ಕಾಗಲ್ಲ. ಬಟ್ ನಾನು ಮಾಡಿರೋದು ಜನರಲಿ ಎಲ್ಲರೂ ಕುಡೀಲಿ ಅಂತ I have not incorporated salt. ಇದನ್ನ ಹೀಗೆ ತಗೊಳ್ಬೋದು. Rose apple juice ರೆಡಿಯಾಗಿದೆ. ನಿಮ್ಮನೇಲೂ ಟ್ರೈ ಮಾಡಿ, ನೀವು ಕುಡೀರಿ, ನಮಗೆ ಹೇಗಿದೆ ಅಂತ ತಿಳಿಸಿ. ನಮಸ್ಕಾರ.